ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಸ್ಟ್ರೇಲಿಯಾದ ವಿರುದ್ಧ ಐದನೇ ಟಿ ಟ್ವೆಂಟಿ ಪಂದ್ಯ ಮಳೆಯಿಂದಾಗಿ ರದ್ದಾಗಿದೆ. ಇನ್ನು ಭಾರತ ತಂಡ ಎರಡು ಪಾಯಿಂಟ್ ಒಂದು ಅಂತರದಿಂದ ಟಿ ಟ್ವೆಂಟಿ ಸರಣಿನಾದರೆ ಗೆದ್ದುಕೊಂಡಿದೆ. ಇನ್ನು ಭಾರತ ತಂಡದ ನಾಯಕ ಟಿ ಟ್ವೆಂಟಿ ಸರಣಿ ಗೆದ್ದ ಮೇಲೆ ಸೂರ್ಯಕುಮಾರ್ ಯಾದವ್ ಹೇಳಿದ್ದೇನಂತ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ಸೂರ್ಯಕುಮಾರ್ ಯಾದವ್ ಅವರು ಹೇಳಿದ್ದೇನು ಮತ್ತು ಮಾತನಾಡಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರಿದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಸ್ವಲ್ಪ HIGHLIGHTS ಬಗ್ಗೆ ನೋಡೋದಾಯ್ತು ಅಂತಂದ್ರೆ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ನವೆಂಬರ್ ಎಂಟು ನಡೆದ ಟಿ ಟ್ವೆಂಟಿ ಪಂದ್ಯ ಮಳೆಯಿಂದಾಗಿ ರದ್ದಾಗಿದೆ. ಇನ್ನು ಇದರ ಹೊರತಾಗಿಯೂ ಐದು ಪಂದ್ಯಗಳ ಈ ಸರಣಿಯನ್ನು ಭಾರತ ಎರಡು ಪಾಯಿಂಟ್ ಒಂದು ಅಂತರದಲ್ಲಿ ಗೆದ್ದುಕೊಂಡಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಮೊದಲು ಹಾಗೂ ಕಡೆಯ ಪಂದ್ಯವು ಮಳೆಯಿಂದಾಗಿ ಫಲಿತಾಂಶ ಬಂದೇ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಉಳಿದ ಮೂರು ಪಂದ್ಯಗಳಲ್ಲಿ ಆಸ್ಟ್ರೇಲಿಯಾ ತಂಡ ಒಂದು ಪಂದ್ಯ ಗೆದ್ದರೆ ಭಾರತ ತಂಡ ಎರಡು ಪಂದ್ಯ ಆದರೆ ಗೆದ್ದಿದೆ. ಹಾಗಾಗಿ ತಂಡವು ಎರಡು ಪಾಯಿಂಟ್ ಒಂದು ಅಂತರದಲ್ಲಿ ಈ ಸರಣಿಯನ್ನು ತನ್ನದಾಗಿಸಿಕೊಂಡಿದೆ ಅಂತಾನೆ ಹೇಳ್ಬೋದು ಭಾರತ ತಂಡ. ಇನ್ನು ಈ ಸರಣಿಯ ಫಲಿತಾಂಶವು ಸೂರ್ಯಕುಮಾರ್ ಯಾದವ್ ನಾಯಕತ್ವದ ಭಾರತದ ಕ್ರಿಕೆಟ್ ತಂಡದ ಹೊಸ ಆತ್ಮವಿಶ್ವಾಸವನ್ನು ತಂದಿದೆ ಅಂತಾನೆ ಹೇಳ್ಬೋದು. ಇದು ಮುಂಬರುವ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಹೊಸ ಉತ್ಸಾಹದಿಂದ ಭಾಗವಹಿಸಲು ಶಕ್ತಿ ತುಂಬುತ್ತದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಅಂದಹಾಗೆ ಬ್ರಿಸ್ಬೇನ್ನ ಗಾಬಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದ ಈ ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಭಾರತ ತಂಡ ನಾಲ್ಕು ಪಾಯಿಂಟ್ ಐದು ಓವರ್ಗಳಲ್ಲಿ ನಲವತ್ತ ಐವತ್ತೆರಡು ರನ್ ಆದ್ರೆ ಗಳಿಸಿತ್ತು. ಇನ್ನು ಆರಂಭಿಕರಾದಂತ ಅಭಿಷೇಕ್ ಶರ್ಮಾ ಇಪ್ಪತ್ಮೂರು ರನ್ ಆಡಿದ್ರೆ ಗಿಲ್ ಅವರು ಇಪ್ಪತ್ತೊಂಬತ್ತು ರನ್ ಗಳಿಸಿ ಆಡುತ್ತಿದ್ದರು. ಅಷ್ಟರಲ್ಲೇ ಮಳೆ ಬಂದ ಕಾರಣದಿಂದಾಗಿ ಪಂದ್ಯವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕಾಯಿತು ಅಂತಾನೆ ಹೇಳ್ಬೋದು. ಇನ್ನು ನಿಯಮಗಳ ಪ್ರಕಾರ ಮಳೆ ನಿಲ್ಲುವವರೆಗೆ ಕಾಯಲು ನಿರ್ಧರಿಸಲಾಯಿತು ಮತ್ತು ಆದರೆ ಮಳೆ ರಾಯ ತನ್ನ ಲೀಲೆಯನ್ನು ಮುಂದುವರಿಸಿದ. ಅಂತಿಮವಾಗಿ ಎರಡು ಗಂಟೆಗಳ ಕಾಲ ಕಾಯ್ದರೂ ಮಳೆ ನಿಲ್ಲದ ಕಾರಣ ಪಂದ್ಯವನ್ನು ನಿಲ್ಲಿಸಿ ನಿರ್ಧಾರ ಕೈಗೊಳ್ಳಲಾಯಿತು. ಇನ್ನು ಸೂರ್ಯಕುಮಾರ್ ಯಾದವ್ ತಾಳ್ಮೆ ಕಳೆದುಕೊಂಡಿದ್ದಕ್ಕೆ ಅಂತ ಪ್ರಶ್ನೆ ಕೂಡ ಬಂತು ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಭಾರತ ಟಿ ಟ್ವೆಂಟಿ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಮೈದಾನದಲ್ಲಿ ಸಾಮಾನ್ಯವಾಗಿ ನಗು ನಗುತ್ತಾ ಸದಾ ಕೂಲಾಗಿ ಇರುತ್ತಾರೆ. ಅವರು ಸಿಟ್ಟು ಮಾಡಿಕೊಂಡು ಸಹ ಆಟಗಾರರನ್ನು ಬೈದಿದ್ದು ಅಪರೂಪ ಅಂತಾನೆ ಹೇಳ್ಬೋದು. ಆದರೆ ಗುರುವಾರ ಆಸ್ಟ್ರೇಲಿಯಾ ವಿರುದ್ಧ ನಡೆದ ಪಂದ್ಯದಲ್ಲಿ ಅವರು ತಾಳ್ಮೆಯನ್ನು ಕಳೆದುಕೊಂಡರು. ಶಿವಮ್ ದುಬೆ ಅವರನ್ನು ದಬಾಯಿಸಿದ್ದು ಎಲ್ಲರಲ್ಲೂ ಅಚ್ಚರಿ ತಂದಿತ್ತಂತಾನೆ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾ ತಂಡದ ಇನ್ನಿಂಗ್ಸ್ ನ ಹನ್ನೆರಡನೇ ಓವರ್ ನಲ್ಲಿ ನಡೆದ ಅನಿರೀಕ್ಷಿತ ಘಟನೆಯ ತೀವ್ರ ಚರ್ಚೆಗೆ ಕಾರಣವಾಯಿತು. ಅದರ ಬಗ್ಗೆನೂ ಸೂರ್ಯ ಅವರು ಸ್ಪಷ್ಟನೆ ಆದ್ರೆ ಕೊಟ್ಟಿದ್ದಾರೆ. ಇನ್ನು ಅಕ್ಷರ್ ಪಟೇಲ್ ಸ್ಪಿನ್ ಬೌಲಿಂಗ್ ಗೆ ಎಡವಿದ ಕಾಂಗೂರುಗಳಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಬ್ಯಾಟಿಂಗ್ ನಲ್ಲಿ ಕೊಂಚ ಎಡವಿದ್ದರೂ ಬೌಲಿಂಗ್ ನಲ್ಲಿ ಸಂಪೂರ್ಣ ಹಿಡಿತ ಸಾಧಿಸಿದ ಸೂರ್ಯಕುಮಾರ್ ಯಾದವ್ ನೇತೃತ್ವದ ಭಾರತ ತಂಡವು ಆತಿಥೇಯ ಆಸ್ಟ್ರೇಲಿಯಾ ವಿರುದ್ಧ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಲವತ್ತೆಂಟು ರನ್ಗಳ ಭರ್ಜರಿ ಜಯ ಆದರೆ ಸಾಧಿಸಿತು. ಅದರಲ್ಲೂ ಅಕ್ಷರ್ ಪಟೇಲ್ ಅವರ ಸ್ಪಿನ್ ಮೋಡಿಗೆ ಕಾಂಗೂರುಗಳು ಕುಸಿದಿರಂತಾನೆ ಹೇಳ್ಬೋದು.
ಇನ್ನು ಈ ಗೆಲುವಿನೊಂದಿಗೆ ಭಾರತ ತಂಡವು ಐದು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಎರಡು ಪಾಯಿಂಟ್ ಒಂದು ಮುನ್ನಡೆ ಸಾಧಿಸಿತು ಮತ್ತು ಇದೀಗ ಐದನೇ ಟಿ ಟ್ವೆಂಟಿ ಪಂದ್ಯ ಮಳೆಯಿಂದ ರದ್ದಾದ ಕಾರಣದಿಂದಾಗಿ ನಮ್ಮ ಭಾರತ ತಂಡ ಗೆದ್ದುಕೊಂಡಿದೆ. ಇನ್ನು ಇದೆಲ್ಲ ಪಂದ್ಯ ಎಲ್ಲ ಮುಗಿದ ಮೇಲೆ ಮತ್ತು ಸೀರೀಸ್ ಎಲ್ಲ ಕಂಪ್ಲೀಟ್ ಆದ ಮೇಲೆ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಮತ್ತು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂತಂದ್ರೆ, ಹೌದು, ನಮ್ಮ ಭಾರತ ತಂಡ ಟಿ ಟ್ವೆಂಟಿ ತಂಡದಲ್ಲಿ ಟಿ ಟ್ವೆಂಟಿ ಭಾಗದಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗಿ ಇದೆ. ಓಪನರ್ಸ್ ಆಗಿರ್ಬೋದು ಮತ್ತು ಮಿಡಲ್ ಆರ್ಡರ್ ಆಗಿರ್ಬೋದು ಮತ್ತು ಬೌಲಿಂಗ್ ವಿಭಾಗ ಆಗಿರ್ಬೋದು, ಮೂರು ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ನಮ್ಮ ಟೀಮ್ ಇಂಡಿಯಾ ತುಂಬಾನೇ ಉತ್ತಮವಾಗಿ ಕಾರ್ಯಾಚರಣೆ ನಿರ್ವಹಿಸ್ತಾ ಇದೆ. ಮತ್ತು ಗಿಲ್ ಮತ್ತು ನಾನು ಸ್ವಲ್ಪ ಈ ಸೀರೀಸ್ ಅಲ್ಲಿ ಕಳಪೆ ಬ್ಯಾಟಿಂಗ್ ತೋರಿದ್ವಿ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಗಿಲ್ ಅವರು ಮೊದಲ ಮೂರು ಪಂದ್ಯಗಳಲ್ಲಿ ಅಂತ ಹೇಳ್ಕೊಳ್ಳಂತ ಬ್ಯಾಟಿಂಗ್ ಏನು ಆಡ್ಲಿಲ್ಲ ಮತ್ತು ಮೊದಲನೇ ಪಂದ್ಯದಲ್ಲಿ ಅದ್ಭುತವಾಗಿ ಆಡಿದರು ಮತ್ತು ಎರಡನೇ ಮತ್ತು ಮೂರನೇ ಪಂದ್ಯದಲ್ಲಿ ಗಿಲ್ ಅವರು ಸ್ವಲ್ಪ ಬ್ಯಾಡ್ ತರ ಕಂಡ್ರು ಅಂತಂದು ಸೂರ್ಯ ಆದ್ರೆ ಹೇಳಿದ್ದಾರೆ. ಇನ್ನು ಒಂದ್ ಇನ್ನೊಂದು ಅಭಿಷೇಕ್ ಶರ್ಮಾ ಬಗ್ಗೆನೂ ಕೂಡ ಮಾತಾಡ್ತಾರೆ. ಹೌದು, ಅಭಿಷೇಕ್ ಶರ್ಮಾ ಅವರು ಈ ತರ ಅಗ್ರೆಷನ್ ಎಲ್ಲ ತೋರೋದು ನನಗೆ ತುಂಬಾನೇ ಇಷ್ಟ ಆಗುತ್ತೆ ಮತ್ತು ಬೌಲರ್ಸ್ ಮೇಲೆ ಪ್ರೆಷರ್ ಹಾಕೋದು ಮತ್ತು ಬೌಲರ್ಸ್ ನ ದಾರಿ ತಪ್ಪಿಸೋದು ಅಭಿಷೇಕ್ ಅವರ ಕೆಲಸ. ಮತ್ತು ಇನ್ನು ಅಭಿಷೇಕ್ ಶರ್ಮಾರಂತ ಆಟಗಾರ ಪ್ರತಿ ತಂಡದಲ್ಲೂ ಇರಲೇಬೇಕು ಮತ್ತು ಆ ತರ ಆಟಗಾರ ಇದ್ರು ಅಂತಂದ್ರೆ ಟೀಮ್ಗೆ ಒಂದು ಒಳ್ಳೆ ಬಲ ಇದ್ದಂಗೆ ಮತ್ತು ನಮಗೆ ಈ ಸೀರೀಸ್ ಗೆಲ್ಲಲು ಅಭಿಷೇಕ್ ಶರ್ಮಾ ತುಂಬಾನೇ ಮುಖ್ಯ ಮತ್ತು ಕಾರಣ ಅಂತಂದು ಸೂರ್ಯಕುಮಾರ್ ಯಾದವ್ ಅವರಾದ್ರೆ ಹೇಳ್ತಾರೆ. ಇನ್ನು ಅಕ್ಷರ್ ಪಟೇಲ್ ಬಗ್ಗೆನೂ ಕೂಡ ಮಾತಾಡ್ತಾರೆ. ಅಕ್ಷರ್ ಪಟೇಲ್ ಅವರ ಸ್ಪಿನ್ ಬೌಲಿಂಗ್ ಆಗಿರ್ಬೋದು ಮತ್ತು ಆಲ್ರೌಂಡರ್ ಬ್ಯಾಟಿಂಗ್ ಆಗಿರ್ಬೋದು ಸಖತ್ತಾಗಿ ಆಡಿದ್ರು. ಅಭಿಷೇಕ್ ಶರ್ಮಾ ಮತ್ತು ಅಕ್ಷರ್ ಪಟೇಲ್ ಈ ಸೀರೀಸ್ಗೆ ಮುಖ್ಯ ಕಾರಣ, ಈ ಪಂದ್ಯಗಳನ್ನಾದ್ರೆ ಗೆಲ್ಲಲು ನಾವೊಂದು ಸೂರ್ಯಕುಮಾರ್ ಯಾದವ್ ಆದ್ರೆ ಹೇಳಿದ್ದಾರೆ. ಇನ್ನು ಬೂಮ್ರಾ ಬಗ್ಗೆನೂ ಕೂಡ ಮಾತಾಡ್ತಾರೆ. ಬೂಮ್ರಾ ಎಲ್ಲರಿಗೂ ಗೊತ್ತೇ ಇದೆ ಅಂತ ದಿಗ್ಗಜ ಬೌಲರ್ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಬೂಮ್ರಾ ಬಗ್ಗೆ ನಾನು ಎರಡು ಮಾತನಾಡಲ್ಲ ಮತ್ತು ಬೂಮ್ರಾ ಬಗ್ಗೆ ನಿಮ್ಗೆ ಗೊತ್ತಿದೆ ಅಂತ ಅಂದು ಸೂರ್ಯ ಆದ್ರೆ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಕೊನೆಯ ಪಂದ್ಯದ ಬಗ್ಗೆನೂ ಕೂಡ ಮಾತಾಡ್ತಾರೆ. ಈ ಪಂದ್ಯದಲ್ಲಿ ನಾವು ಗೆಲ್ತೀವಂತ ಗೊತ್ತಿತ್ತು ಮತ್ತು ಆದ್ರೂ ಮಳೆಯಿಂದ ಈ ಪಂದ್ಯ ಆದ್ರೆ ರದ್ದಾಗಿದೆ. ಅಕಸ್ಮಾತ್ ಈ ಪಂದ್ಯ ಏನಾದ್ರೂ ನಡೆದಿದ್ರೆ ಇನ್ನೂರು ಮೇಲೆ ನಾವು ಸ್ಕೋರ್ ಇಡಲು ಟಾರ್ಗೆಟ್ ಇಡಲು ಮತ್ತು ಇದೇ ನಮ್ಮ ಮೈಂಡ್ ಸೆಟ್ ಅಲ್ಲಿ ಸೆಟ್ ಮಾಡ್ಕೊಂಡು ಬಂದಿದೀವಿ ಅಂತಂದು ಸೂರ್ಯ ಆದ್ರೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಲಾಸ್ಟ್ ಗೆ ಆದ್ರೆ ಹೇಳಿದ್ದಾರೆ. ಇನ್ನು ಈ ಟಿ ಟ್ವೆಂಟಿ ಸರಣಿ ಗೆದ್ದದ್ದು ನಮ್ಗೆ ತುಂಬಾನೇ ಖುಷಿಯಾಗಿದೆ ಅಂದು ಸೂರ್ಯಕುಮಾರ್ ಯಾದವ್ ಅವರಾದ್ರೆ ಹೇಳಿದ್ದಾರೆ. ಯಾಕಂತಂದ್ರೆ ಇನ್ನು ಮೂರು ಅಥವಾ ನಾಲ್ಕು ತಿಂಗಳಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಬರ್ತಾ ಇದೆ. ಆ ಕಾರಣದಿಂದಾಗಿ ಈ ಬಾರಿ ಮತ್ತೆ ನಾವು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲಲು ಎದುರು ನೋಡುತ್ತಿದ್ದೇವೆ ಮತ್ತು ನಮ್ಮ ಯಂಗರ್ಸ್ ತಂಡ ಈ ಬಾರಿ ಮತ್ತೆ ರೆಡಿ ಆಗ್ತಾ ಇದೆ ಮತ್ತು ಈ ತರ ನಾವು ಆಸ್ಟ್ರೇಲಿಯಾದ ಮೇಲೆ ಗೆದ್ದಿದ್ದೀವಿ ಅಂತಂದ್ರೆ ನಮಗೆ ಟಿ ಟ್ವೆಂಟಿ ಕಪ್ ಗೆಲ್ಲಲು ಅದೇನು ದೊಡ್ಡ ಸಾಹಸನೇ ಅಲ್ಲ ಅಂತಂದು ಸೂರ್ಯಕುಮಾರ್ ಯಾದವ್ ಅವರಾದ್ರೆ ಹೇಳಿದ್ರ ಅಂತಾನೆ ಹೇಳ್ಬೋದು. ಇನ್ನು ಇದೆಲ್ಲ ಆದ ಮೇಲೆ ಸೂರ್ಯ ಅವರು ಅಭಿಷೇಕ್ ಶರ್ಮಾಗೆ thank you ಅಂತಂದು ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಬೌಲರ್ಸ್ ಗಳ ಮೇಲೆ ಪ್ರೆಷರ್ ಹಾಕ್ತಾರೆ ಮತ್ತು ಅಗ್ರೆಷನ್ ಎಲ್ಲ ತೋರಿಸ್ತಾರೆ ಪವರ್ ಪ್ಲೇ ನಲ್ಲಿ. ಆ ಕಾರಣದಿಂದಾಗಿ ಅವರಿಗೆ ತುಂಬಾನೇ thank you ಮತ್ತು ಅವರು ಬ್ಯಾಟಿಂಗ್ ಆಡುವ ಶೈಲಿ ನನಗೆ ತುಂಬಾನೇ ಇಷ್ಟ ಅಂದು ಅಭಿಷೇಕ್ ಶರ್ಮಾ ಬಗ್ಗೆ ಆದ್ರೆ ಒಂದೆರಡು ಮಾತಾದ್ರೆ ಆಡಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೇ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.